ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ಕೃಷಿ ಕಾರ್ಮಿಕರಿಲ್ಲದ ಹಾಗೂ ಜಾನುವಾರುಗಳಿಲ್ಲದ ಕೃಷಿ ಸಮಾಜದ ಮೇಲೆ ಗಂಭೀರ ದುಷ್ಪರಿಣಾಮಗಳನ್ನು ಬೀರಲಿದೆ. ಪೋಷಕಾಂಶಗಳ ಕೊರತೆಯನ್ನು ಎದುರಿಸಲಿದೆ. ಆಧುನಿಕ ಕೃಷಿ ಆಹಾರ ಭದ್ರತೆಯನ್ನು ಮಾತ್ರ ಒದಗಿಸಬಲ್ಲದು. ಪೌಷ್ಟಿಕ ಭದ್ರತೆ ಹಾಗೂ ಆರೋಗ್ಯ ಭದ್ರತೆಯನ್ನು ನೀಡದ ಕೃಷಿ ಉತ್ಪಾದನೆಯಿಂದಾಗಿ ಇಂದು ಸಮಾಜದ ಬಹುಸಂಖ್ಯಾತರು ಅಪೌಷ್ಟಿಕತೆ, ರಕ್ತಹೀನತೆ, ಮಧುಮೇಹ, ರಕ್ತದೊತ್ತಡ, ಕೀಲು ನೋವು, ಹೃದಯ ರೋಗ, ಕ್ಯಾನ್ಸರ್ದಂತಹ ರೋಗಕ್ಕೆ ತುತ್ತಾಗಲಿದ್ದಾರೆ. ಕೃಷಿ ಕಾರ್ಮಿಕರನ್ನು ಉಡಾಫೆಯಾಗಿ ಕಾಣುತ್ತಿರುವ ಈ ಸಮಾಜ ದೊಡ್ಡ ಬೆಲೆಯನ್ನು ತೆರಬೇಕಾಗುತ್ತದೆ. ಕೃಷಿ ಕಾರ್ಮಿಕರಿಲ್ಲದ, ಜಾನುವಾರುಗಳಿಲ್ಲದ ಗ್ರಾಮ ಸ್ವರಾಜ್ಯ ಕಷ್ಟ ಸಾಧ್ಯ. ಕಾರ್ಪೊರೇಟ್ ಕಂಪನಿಗಳ ಹಿತಕ್ಕಾಗಿ ಅಭಿವೃದ್ಧಿಗೊಳ್ಳುತ್ತಿರುವ ಸ್ಮಾರ್ಟ್ ಸಿಟಿಗಳ ದಾಳಿಯಲ್ಲಿ ಗ್ರಾಮಗಳನ್ನು ಉಳಿಸಿಕೊಂಡು ಗ್ರಾಮ ಸ್ವರಾಜ್ಯಕ್ಕೆ ಹೋರಾಟವನ್ನು ಮಾಡಬೇಕಿದೆ. ಇತ್ತೀಚಿನ ವರ್ಷಗಳಲ್ಲಿ ಹಸು, ಎಮ್ಮೆ ಹಾಗೂ ಜಾನುವಾರುಗಳ ಸಾಕಣೆಯಲ್ಲಿ ಹತ್ತು ಹಲವು ಬದಲಾವಣೆಗಳಾಗುತ್ತಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಕೃಷಿ ಕಾರ್ಮಿಕರ ಸಂಖ್ಯೆಯಲ್ಲಿ ತೀರಾ ಇಳಿಮುಖವಾಗಿರುವುದು ಒಂದು ಮುಖ್ಯ ಕಾರಣವಾಗಿದೆ. ಕಳೆದ ಎರಡು ದಶಕದಲ್ಲಿ ಜಾನುವಾರುಗಳ ಬಳಕೆಗೆ ತೀರಾ ತೀರಾ ಹಿನ್ನಡೆಯಾಗಿದ್ದು, ಹಸಿರು ಕ್ರಾಂತಿಯ ಅಬ್ಬರದ ಪ್ರತಿನಿಧಿಯಾದ ಟ್ರ್ಯಾಕ್ಟರ್ಗಳು ಮೇಲುಗೈ ಸಾಧಿಸಿವೆ. ಎಲ್ಲಿ ನೋಡಿದರೂ ಟ್ರ್ಯಾಕ್ಟರ್ಗಳು. ಹಾದಿ ಬೀದಿಯಲ್ಲಿ, ಹೊಲ ಗದ್ದೆಗಳಲ್ಲಿ, ಕೃಷಿ ಕೆಲಸದಲ್ಲೆಲ್ಲ ಬಳಕೆಯಲ್ಲಿ ತೀರಾ ಹಿನ್ನಡೆಯಾಗಿದ್ದು, ಕೃಷಿ ಕೆಲಸದಲ್ಲೆಲ್ಲ ಟ್ರ್ಯಾಕ್ಟರ್ಗಳೇ ಟ್ರ್ಯಾಕ್ಟರ್ಗಳು. ಇದರಿಂದಾಗಿ ಜಾನುವಾರುಗಳ ಬಳಕೆಯಲ್ಲಿ ತೀರಾ ಹಿನ್ನಡೆಯಾಗಿದ್ದು, ಕೃಷಿಯಲ್ಲಿ ಜಾನುವಾರುಗಳ ಬಳಕೆ ಕಡಿತಗೊಳ್ಳುವಾಗ ಹೈನುಗಾರಿಕೆಯನ್ನು ಬಿಳಿ ಕ್ರಾಂತಿ ಅಂತಲೂ ಕರೆಯಲಾಗುತ್ತಿದೆ. ಹೈನುಗಾರಿಕೆ ಒಂದು ಉದ್ಯಮವಾಗಿ ಪರಿವರ್ತನೆಗೊಂಡಿದೆ. ಹಾಲು ಉತ್ಪಾದನೆಯಿಂದ ಕೃಷಿಕರ ಆದಾಯ ಹೆಚ್ಚಾಗುತ್ತದೆಂಬ ಪರಿಕಲ್ಪನೆಯಲ್ಲಿ ನಮ್ಮ ಹಸುಗಳನ್ನು ಹೆಚ್ಚು ಹಾಲು ಕರೆಯುವಂತೆ ಮಾಡುವ ಪ್ರಯತ್ನಗಳು ನಡೆಯಲಿಲ್ಲ. ಬದಲಾಗಿ ಹೆಚ್ಚು ಹಾಲು ಕರೆಯುವ ವಿದೇಶಿ ತಳಿಗಳನ್ನು ದೇಶಕ್ಕೆ ಆಮದು ಮಾಡಿಕೊಳ್ಳಲಾಯಿತು. ಹಸು, ಎಮ್ಮೆ, ಕತ್ತೆಯ ಕತ್ತೆಯ ಮಿಶ್ರ ರೂಪದಂತಿದ್ದ ಹೆಚ್ ಎಫ್ ತಳಿಗಳನ್ನು ಹೈನುಗಾರಿಕೆಗೆ ಬಳಸಲು ಸರ್ಕಾರ ವಿಶೇಷ ಸಹಾಯಧನ ರೈತರಿಗೆ ಒದಗಿಸಲಾಯಿತು. ರೈತರು ಸಹಾಯಧನದ ಆಮಿಷದೊಂದಿಗೆ ಹೆಚ್ಚು ಹಾಲು ಕರೆಯುವ, ಹೆಚ್ಚಾದ ಆದಾಯ ಪಡೆಯುವ ಆಸೆಯೊಂದಿಗೆ ಜೆರ್ಸಿ ಹಸುಗಳತ್ತ ಮುಖ ಮಾಡಿದರು. ಈಗ ದೇಶದೆಲ್ಲೆಡೆ ಹೆಚ್ ಎಫ್ ಹಸುಗಳ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದು, ನಮ್ಮದಲ್ಲದ ಜೀವಿಯನ್ನು ನಮ್ಮ ಪರಿಸರದಲ್ಲಿ ಸಾಕಲು ಅವಕಾಶ ಮಾಡಿಕೊಟ್ಟು ನಮ್ಮ ಪರಿಸರದಲ್ಲಿದ್ದು ಅಭಿವೃದ್ಧಿಗೊಂಡ ದೇಸಿ ಹಸುಗಳ ಸಾಕಾಣಿಕೆಯನ್ನು ಪ್ರಜ್ಞಾಪೂರ್ವಕವಾಗಿ ಕಡೆಗಣಿಸಲಾಯಿತು.
ಹಸಿರು ಕ್ರಾಂತಿಯ ಮುಂದುವರಿಕೆಯ ಭಾಗವಾಗಿ ಕಡಿಮೆ ಸ್ಥಳಗಳಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚು ನೀರನ್ನು ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೆಚ್ಚೆಚ್ಚು ಉತ್ಪಾದನೆ ಮಾಡುವುದಾಗಿದೆ. ಜಾನುವಾರು ರಹಿತ, ಮಾನವರಹಿತ ಬೃಹತ್ ಗಾತ್ರದ ಯಂತ್ರಗಳ ಮುಖಾಂತರ ಕೃಷಿಯಲ್ಲಿ ಆಹಾರ ಉತ್ಪಾದನೆ ಮಾಡುವ ಅಮೆರಿಕನ್ ತಂತ್ರಜ್ಞಾನದತ್ತ ಭಾರತವನ್ನು ಕೊಂಡೊಯ್ಯುವ ದಿಕ್ಕಿನಲ್ಲಿ ಮುಂದುವರೆದ ಹಸಿರು ಕ್ರಾಂತಿಯ ಭರದಿಂದ ಶಬ್ದ ಮಾಡದೆ ಮುನ್ನಡೆಯುತ್ತಿದೆ. ಎಂಬತ್ತು ಲಕ್ಷ ಸಣ್ಣ ಹಿಡುವಳಿದಾರರ ಕೈಯಲ್ಲಿರುವ ಕೃಷಿಯನ್ನು ಕೈಗಾರಿಕಾ ಕೃಷಿಯನ್ನಾಗಿ ಪರಿವರ್ತನೆ ಮಾಡುವತ್ತ ಯೋಜಿತ ಕಾರ್ಯಾಚರಣೆಗೆ ಮುಂದಾಗಿರುವ ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಒಂದಕ್ಕೊಂದು ಪೂರಕವಾಗಿ ಯೋಜನೆಗಳನ್ನು ರೂಪಿಸುತ್ತಿವೆ. ಅದುವೇ ಸ್ಮಾರ್ಟ್ ಸಿಟಿಗಳ ಯೋಜನೆ. ಕೈಗಾರಿಕಾ ಕಾರಿಡಾರ್ಗಳು, ಬುಲೆಟ್ ಟ್ರೈನ್ಗಳು ಇತ್ಯಾದಿ ಯೋಜನೆಗಳ ಮುಖಾಂತರ ಅರವತ್ನಾಲ್ಕು ಪರ್ಸೆಂಟ್ ಪ್ಲಸ್ ಮೂವತ್ನಾಲ್ಕು ಪರ್ಸೆಂಟ್ರ ಜನಸಂಖ್ಯೆ ಗ್ರಾಮ ಮತ್ತು ಪಟ್ಟಣಗಳಲ್ಲಿ ಇದ್ದುದನ್ನು ತಿರುವು ಮುರುವಾಗಿ ಮು ಮಾಡುವ ಮುಖಾಂತರ ಅರವತ್ತು ಪರ್ಸೆಂಟ್ರಷ್ಟು ಜನರನ್ನು ನಗರದಲ್ಲಿ ವಾಸಿಸುವ ಉದ್ದೇಶ ಹೊಂದಿದೆ ಎಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಗರಾಭಿವೃದ್ಧಿ ಸಚಿವರು ಘಂಟಾಘೋಷವಾಗಿ ಹೇಳಿಕೆಗಳನ್ನು ನೀಡಿದ್ದಾರೆ. ನಗರ ಕೇಂದ್ರಿತ ಅಭಿವೃದ್ಧಿಯಿಂದ ಉದ್ಯೋಗಗಳನ್ನು ಸೃಷ್ಟಿ ಮಾಡಲಾಗುವುದೆಂಬ ಭರವಸೆಗಳನ್ನು ನೀಡುತ್ತಾ ರೈತರ ಭೂಮಿಯನ್ನು ಅಂತಹ ಅಭಿವೃದ್ಧಿಗಾಗಿ ಸ್ವಾಧೀನಪಡಿಸಿಕೊಳ್ಳುವ ತೀವ್ರ ಕ್ರಿಯೆ ತೀವ್ರಗೊಳ್ಳುತ್ತಿದೆ. ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಕೈಗಾರಿಕಾ ಪ್ರದೇಶವನ್ನಾಗಿ ಪರಿವರ್ತಿಸಿ ಎಲ್ಲ ಮೂಲಸೌಕರ್ಯಗಳನ್ನು ಒದಗಿಸಿ ಕೈಗಾರಿಕೋದ್ಯಮಿಗಳಿಗೆ ಹಸ್ತಾಂತರಿಸಲಾಗುತ್ತದೆ. ಅವರಿಗೆ ಅಗತ್ಯವಿರುವ ಕಚ್ಚಾ ವಸ್ತುಗಳನ್ನು, ನೈಸರ್ಗಿಕ ಸಂಪನ್ಮೂಲಗಳನ್ನು ಒದಗಿಸಲಾಗುತ್ತಿದೆ. ಸಾಲ, ಸಹಾಯಧನ, ತೆರಿಗೆ, ತೆರಿಗೆ ಮನ್ನಾದಂತಹ ಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ. ಕಾರ್ಪೊರೇಟ್ ಕಂಪನಿಗಳು ಹಾಗೂ ಹಣ ಮಾಡುವ ಉದ್ದೇಶವಿರುವ ರಾಜಕೀಯ ಕಾರ್ಯಕರ್ತರು ಹಾಗೂ ರಾಜಕೀಯ ಪ್ರಭಾವವಿರುವ ವ್ಯಕ್ತಿಗಳು, ಅಧಿಕಾರಿಗಳು, ಅಧಿಕಾರಿಗಳ ಬೆಂಬಲಿಗರು, ಕಪ್ಪು ಹಣವನ್ನು ಹೊಂದಿರುವ ಎಲ್ಲ ವಿಭಾಗದ ಜನಕೈಗಾರಿಕಾ ಪ್ರದೇಶಗಳಲ್ಲಿ ಫ್ಲಾಟುಗಳನ್ನು, ಭೂಮಿಯನ್ನು ಪಡೆದುಕೊಳ್ಳುತ್ತಾರೆ. ಭೂಮಿ ಪಡೆಯಲು ಅಗತ್ಯವಿರುವ ನಿಯಮವನ್ನು ಪಾಲಿಸಲು ತಾವು ಕೈಗಾರಿಕೆ ಸ್ಥಾಪಿಸುವುದಾಗಿ ಒಂದು ಯೋಜನಾ ವರದಿಯನ್ನು ತಯಾರಿಸಿ ಇಂಡಸ್ಟ್ರಿ ಮತ್ತು ಕಾಮರ್ಸ್ ಇಲಾಖೆಯಲ್ಲಿ ತಮ್ಮ ಸಂಸ್ಥೆಯನ್ನು ತಾತ್ಕಾಲಿಕ ನೋಂದಾವಣಿ ಮಾಡಿಕೊಳ್ಳುತ್ತಾರೆ. ಆ ಮುಖಾಂತರ ಭೂಮಿಯನ್ನು ಪಡೆದುಕೊಳ್ಳುತ್ತಾರೆ. ಕೈಗಾರಿಕಾ ಉದ್ದೇಶಕ್ಕೆ ಪಡೆದುಕೊಂಡ ಭೂಮಿಯನ್ನು ಅದೇ ಉದ್ದೇಶಕ್ಕಾಗಿ ಬಳಸಬೇಕೆಂಬ ಕಡ್ಡಾಯ ನಿಯಮಗಳನ್ನು ರೂಪಿಸಿದ ಸರ್ಕಾರಗಳು ಅದನ್ನು ಕಡ್ಡಾಯವಾಗಿ ಜಾರಿಗೆ ತಂದಿಲ್ಲ. ಅದಕ್ಕೆಲ್ಲ ಕಾರಣ ಕೈಗಾರಿಕೆಗಾಗಿ ಭೂಮಿ ಪಡೆದುಕೊಳ್ಳುವುದೆಂದರೆ ಮುಗ್ಧ ರೈತರನ್ನು ಮೂರ್ಖರನ್ನಾಗಿ ಮಾಡಿ ಹಣ ಮಾಡುವ ದಂಧೆಯಾಗಿದ್ದು, ಯೋಜನೆಯ ಫಲಾನುಭವಿಗಳಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳನ್ನು ಒಳಗೊಂಡು ಎಲ್ಲರೂ ಸೇರಿಕೊಂಡಿದ್ದಾರೆ. ದುಡ್ಡು ಮಾಡುವವರ ದೊಡ್ಡ ಗುಂಪು ರೈತರ ಮೇಲೆ ಮಾಡುವ ಪ್ರಥಮ ದಾಳಿಯೇ ಆಗಿರುತ್ತದೆ. ಹತ್ತು ಪರ್ಸೆಂಟ್ರಿಂದ ಇಪ್ಪತ್ತು ಪರ್ಸೆಂಟ್ ಜನ ಮಾತ್ರ ಕೈಗಾರಿಕೆಗಳಿಗೆ ಭೂಮಿಯನ್ನು ಬಳಸಿಕೊಂಡು ಬಂಡವಾಳವನ್ನು ಮಾಡಿಕೊಳ್ಳುತ್ತಿದ್ದಾರೆ. ಉಳಿದವರು ಕೈಗಾರಿಕಾ ಭೂಮಿಯನ್ನು ಮಾರಾಟ ಮಾಡಿ ಇಲ್ಲವೇ ರಿಯಲ್ ಎಸ್ಟೇಟನ್ನಾಗಿ ಬದಲಾಯಿಸಿ ಅಥವಾ ಶೆಡ್ಡುಗಳನ್ನು ನಿರ್ಮಿಸಿ ಬಂಡವಾಳಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಇನ್ನೊಂದು ಗುಂಪಿನ ಜನ ತಮ್ಮ ಬಂಡವಾಳ ಹೂಡಿಕೆಗಾಗಿ ಬೃಹತ್ ನಗರ, ಎರಡನೇ ಹಂತದ ನಗರ, ಪಟ್ಟಣಗಳ ಸುತ್ತಮುತ್ತಲಿರುವ ಭೂಮಿಯನ್ನು ಖರೀದಿಸಿ ನಿವೇಶನಕ್ಕಾಗಿ ಅಪಾರ್ಟ್ಮೆಂಟ್ಗಳನ್ನಾಗಿ ನಿರ್ಮಿಸಿ ಮಾರಾಟ ಮಾಡಿ ಹಣ ಮಾಡ್ತಾ ಇದ್ದಾರೆ. ಗ್ರಾಮೀಣ ಕೃಷಿ ಕಾರ್ಮಿಕರು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರಣಗಳಿಂದಾಗಿ ನಗರಕ್ಕೆ ವಲಸೆ ಹೋಗುತ್ತಿದ್ದಾರೆ. ಕೃಷಿ ಕಾರ್ಮಿಕರು ಕೃಷಿಯಿಂದ ಹೊರನಡೆಯುವ ಮುಖಾಂತರ ಜಾನುವಾರು ಆಧಾರಿತ ಪಾರಂಪರಿಕ ಕೃಷಿಗೆ ಹಿನ್ನಡೆ ಪ್ರಾರಂಭವಾಗಿದ್ದು, ಶ್ರಮಿಕರಿಲ್ಲದ, ಜಾನುವಾರುಗಳಿಲ್ಲದ ಕೃಷಿ ಯಂತ್ರಗಳ ಮೇಲೆ, ರಸಗೊಬ್ಬರ, ರಾಸಾಯನಿಕಗಳ ಮೇಲೆ ಅವಲಂಬನೆಯಾಗುವಂತಾಗಿದೆ. ಕೃಷಿಯಲ್ಲಿ ಜೀವವೈವಿಧ್ಯತೆಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಅದರ ದುಷ್ಪರಿಣಾಮಗಳು ಸಸ್ಯ ವೈವಿಧ್ಯತೆಯ ಮೇಲೂ ಪ್ರಭಾವ ಬೀರಿದ್ದು, ಮಣ್ಣಿನಲ್ಲಿ ಸಾವಯವ ಸತ್ವವಿಲ್ಲದಂತಾಗಿದ್ದು, ರೋಗ, ಕೀಟ ನಿರೋಧಕ ಶಕ್ತಿಯನ್ನು ಹಂತ ಹಂತವಾಗಿ ಕಳೆದುಕೊಳ್ತಾ ಇದೆ. ಮಣ್ಣಿನ ಶಕ್ತಿ ಮಣ್ಣಿನಲ್ಲಿರುವ ಸಾವಯವ ದ್ರವ್ಯದ ಮೇಲೆ ಅವಲಂಬಿತವಾಗಿರುತ್ತದೆ. ಜಾನುವಾರುಗಳ ಸಂಖ್ಯೆ ಕಡಿತಗೊಂಡಂತೆಲ್ಲ ತಿಪ್ಪೆಗಳು ಹಾಗೂ ಸಾವಯವ ಗೊಬ್ಬರದ ಬಳಕೆ ಕಡಿಮೆಯಾಯಿತು. ಕೃಷಿ ಕಾರ್ಮಿಕರ ಸಂಖ್ಯೆ ವಿರಳವಾದಂತೆಲ್ಲ ಸಾವಯವ ಗೊಬ್ಬರ ಆತ್ ಉತ್ಪಾದನೆ ಹಾಗೂ ಅದರ ರಕ್ಷಣೆ, ಸಾಗಾಣಿಕೆ ಮತ್ತು ಕ ಕೃಷಿಯಲ್ಲಿ ಬಳಕೆ ಮಾಡುವುದರಲ್ಲಿ ಹಿನ್ನಡೆಯಾಗಿದ್ದು, ಕೃಷಿ ಕಾರ್ಮಿಕರ ನಿರ್ಗಮನದಿಂದಾಗಿ ಜೀವ ವೈವಿಧ್ಯತೆ, ಸಸ್ಯ ವೈವಿಧ್ಯತೆಗೆ ತೀರಾ ಹಿನ್ನಡೆಯಾಗಿದೆ. ಇಂದು ಕೃಷಿ ಮಾಡುವವರು ಯಂತ್ರಗಳನ್ನು ಬಳಸುವ ಹಾಗೂ ರಸಗೊಬ್ಬರವನ್ನು ಬಳಸುವ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಂಡಿರುವ ಭೂಮಿಯಿಂದಾಗಿ ರೋಗಗಳು, ಕೀಟಗಳು ಬೆಳೆಗಳಿಗೆ ಹೆಚ್ಚೆಚ್ಚು ದಾಳಿ ಮಾಡುತ್ತಿವೆ. ಬೆಳೆ ರಕ್ಷಣೆಗಾಗಿ ಕೀಟನಾಶಕ, ರೋಗನಾಶಕ, ರಾಸಾಯನಿಕಗಳನ್ನು ಸಿಂಪರಣೆ ಮಾಡುವ ಅನಿವಾರ್ಯತೆಗೆ ಕೃಷಿಕರು ಒಳಗಾಗಿದ್ದಾರೆ. ಆಹಾರ ವಿಷಪೂರಿತವಾಗುವುದಕ್ಕೂ, ಜನರ ರೋಗ ನಿರೋಧಕ ಶಕ್ತಿಯನ್ನು ಕಳೆದುಕೊಳ್ಳುವುದಕ್ಕೂ, ಅದರಿಂದಾಗಿ ಹೆಚ್ಚೆಚ್ಚು ರೋಗಗ್ರಸ್ತರಾಗುವುದಕ್ಕೂ ಜಾನುವಾರುಗಳ ಕೊರತೆ, ಕೃಷಿ ಕಾರ್ಮಿಕರ ಕೊರತೆ ಮೂಲ ಕಾರಣವಾಗಿದೆ ಎಂಬುದನ್ನು ಅರಿತುಕೊಳ್ಳುವಲ್ಲಿ ಸಮಾಜ ವಿಫಲವಾಗಿದೆ. ನೂರು ಇನ್ನೂರು ರು ಕೂಲಿ ಕೊಟ್ಟರೆ ಕೆಲಸ ಮಾಡುತ್ತಿದ್ದ ಕೃಷಿ ಕಾರ್ಮಿಕರನ್ನು ತಿರಸ್ಕಾರದಿಂದ ಕಾಣಲಾಯಿತು. ಅಗೌರವಯುತವಾಗಿ ನಡೆಸಿಕೊಂಡ ಸಮಾಜ ಇಂದು ಅತಿದೊಡ್ಡ ಬೆಲೆಯನ್ನು ನೀಡಬೇಕಾಗುತ್ತದೆ. ಇಂದು ಸಮಾಜ ಅಪೌಷ್ಟಿಕತೆ, ರಕ್ತಹೀನತೆ, ಮಧುಮೇಹ, ಕೀಲುನೋವು, ಕ್ಯಾನ್ಸರ್, ಹೃದಯ ಕಾಯಿಲೆ, ಮೆದುಳು ರೋಗ, ಲಿವರ್ ಕಿಡ್ನಿಗಳಲ್ಲಿ ಹರಳುಗಳು, ಆರೆಂಟು ವರ್ಷದ ಹುಡುಗಿಯರು ಋತುಮತಿಯಾಗುತ್ತಿರುವುದು, ಗಂಡು ಹುಡುಗರಿಗೆ ಎದೆಗಳು ಉಬ್ಬಿಕೊಳ್ಳುತ್ತಿರುವುದು, ಮಹಿಳೆಯರು ಹೆರಿಗೆ ಹಾಗೂ ಗರ್ಭಕೋಶ ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಹಿಂದೆಂದೂ ಕಂಡು ಕೇಳರಿಯದಂತಹ ನೂರಾರು ತರಹದ ರೋಗಗಳು ಇಂದು ಉಲ್ಬಣಗೊಂಡಿವೆ. ಸಂಪತ್ತು ಇದ್ದವರು ಹೈಟೆಕ್ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಯ ಸುತ್ತು ಹಾಕುತ್ತಿದ್ದಾರೆ. ಬಡವರು ಸರ್ಕಾರಿ ಆಸ್ಪತ್ರೆಗೆ ಹೋಗುತ್ತಾರೆ, ಇಲ್ಲವಾದಲ್ಲಿ ದೇವರು ದಿಂಡರುಗಳ ಮೊರೆ ಹೋಗುತ್ತಿದ್ದಾರೆ, ಅಕಾಲಿಕ ಮರಣಕ್ಕೆ ಶರಣಾಗುತ್ತಿದ್ದಾರೆ. ಇಂತಹ ಗಂಭೀರ ಪರಿಸ್ಥಿತಿಗೆ ಕಾರಣ ಕೃಷಿಯಿಂದ ಹೊರನಡೆದ ಕೃಷಿ ಕಾರ್ಮಿಕರು ಹಾಗೂ
ಜಾನುವಾರುಗಳ ಬಳಕೆಗೆ ಆಗಿರುವ ಹಿನ್ನಡೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಗ್ರಾಮಸ್ವರಾಜ್ಯ ಮೀಡಿಯಾಗೆ ಸಬ್ಸ್ಕ್ರೈಬ್ ಮಾಡಿ.